ಹಲೋ, ಏನಪ್ಪ ಸಮಾಚಾರ? ಹೇಗಿದ್ದೀಯಾ? ನಾನ್ ಮನೇಲಿ ಇದ್ದೀನಿ ಕಣೆ, ಕೆಲಸ ಮಾಡ್ತಾ ಇದ್ದೀನಿ. ಏನ್ ಮಾಡೋದಪ್ಪ, ನಮ್ ಬೆಂಗಳೂರ್ದು ಜೀವನ. ಎಷ್ಟೊತ್ತಂದ್ರೆ ಅಷ್ಟೊತ್ತು ಕೆಲಸ ಮಾಡ್ಬೇಕು, ವರ್ಕ್ ಫ್ರಮ್ ಹೋಮು ಮಾಡ್ತಾ ಇದ್ದೀನಿ, ಹಿಂಗೆ ನಡೀತಾ ಇದೆ ಜೀವನ. ಬರ್ಬೇಕು, ಬರ್ತೀನಿ. ಯಾಕಪ್ಪ ಹಿಂಗ್ ಕೇಳ್ತಾ ಇದೀಯಾ? ಏನ್ ವಿಷಯ ಹೇಳು, ಸ್ವಲ್ಪ ಕೆಲಸ ಇದೆ ಹೇಳು. ಲೇಯ್, ನನ್ ಸಂಬಳ ಎಷ್ಟು ಅಂತ ಕೇಳಕ್ ಫೋನ್ ಮಾಡಿದ್ಯಾ ನೀನು? ಬರುತ್ತಪ್ಪ, ಒಂದ್ 30,000 ಬರುತ್ತೆ ಕಣ ತಿಂಗಳಿಗೆ ಸಂಬಳ. ಎಲ್ಲ ಕಟ್ಟಾಗಿ ಅದು ಇದು ಅನ್ಕೊಂಡ್ರೆ ಒಂದ್ 30,000 ಬರ್ಬೋದು. ನಿನ್ ಬೆಂಗಳೂರು ಜೀವನ ಗೊತ್ತಲ್ಲ, ಮೂವತ್ತಲ್ಲ ನಿನ್ 3 ಲಕ್ಷ ಬಂದ್ರು ಸಾಲಲ್ಲ ಜೀವನ. ನಿನ್ಗೆ ಎಷ್ಟು ಬರ್ತೈತೆ ಸಂಬಳ ಊರಲ್ಲಿ? ಊರಲ್ಲಿ ಇದೀಯಾ, ಕೆಲಸ ಮಾಡ್ಕೊಂಡಿದ್ಯಾ? ಏನು 1 ಲಕ್ಷನಾ? ಏ ಸಾಕು ಸುಮ್ನಿರಪ್ಪ ನೀನು. ಊರಲ್ಲಿ ಹೊಲ ಮನೆ ಕೆಲಸ ಮಾಡ್ಕೊಂಡು 1 ಲಕ್ಷ ಸಂಬಳ ತಗೊಬಿಡ್ತೀಯ ನೀನು? ನೀನು ಗ್ರಾಮ ಪಂಚಾಯತ್ ಸದಸ್ಯ ಆದ್ರೆ ನಿಂಗೆ 1 ಲಕ್ಷ ಸಂಬಳ ಕೊಟ್ಬಿಡ್ತಾರ? ಏನ್ ನಿಮ್ಮ ಅಧ್ಯಕ್ಷರು PDO ಎಲ್ಲ ಸೇರಿ ನಿಮ್ಗೆ ತಿಂಗಳಿಗೆ 1 ಲಕ್ಷ ರೂಪಾಯಿ ಕೊಡ್ತಾವ್ರಾ? ಸರಿ ಸರಿ ಆಯ್ತು. ಜನರಿಗೆ ಒಳ್ಳೆ ಚೆನ್ನಾಗಿ ಟೋಪಿ ಹಾಕ್ತಿದ್ದೀರಾ ಕಣ್ರು. ಏನೋ ಮನೆ ಮಾಡ್ಕೊಂಡಿದ್ಯಾ, ಕಾರು ತಗೊಂಡಿದೀ? ವಾ, ಮನೆ ಕಾರು ಜಮೀನು ಎಲ್ಲ ತಗೊಂಡ್ಬಿಟ್ಟಿದ್ಯಾ? ಎಲ್ಲಿಂದ ಬಂತು ದುಡ್ಡು ಇಷ್ಟೊಂದು ನಿನ್ಗೆ? ನಿನ್ ತಿಂಗಳ ಸಂಬಳನೇ 1 ಲಕ್ಷ ಆಗಿರೋದು ಇಷ್ಟೊಂದು ತಗೊಂಡ್ಬಿಟ್ಟಿದ್ಯಾ? ಜನರು ಸರಿಯಾಗಿ ಟೋಪಿ ಹಾಕ್ತಿದ್ರ ಬಿಡ್ರಿ. ಹಾ, ಯಾರು ಹೇಳಲ್ಲ ಕೇಳಲ್ಲ, ಅವ್ರಿಗೆ ಗೊತ್ತಿಲ್ಲ ಸಂಬಳ ಎಷ್ಟು ಬರುತ್ತೆ ಗೊತ್ತಿಲ್ಲ, PDO ಕೆಲಸ ಏನು ಗೊತ್ತಿಲ್ಲ ಅವ್ರಿಗೆ, ಸದಸ್ಯರ ಕೆಲಸ ಏನು ಗೊತ್ತಿಲ್ಲ, ಅಧ್ಯಕ್ಷರ ಕೆಲಸ ಏನು ಗೊತ್ತಿಲ್ಲ. ಚೆನ್ನಾಗಿ ಟೋಪಿ ಹಾಕ್ಬಿಟ್ಟು ಊರ್ ಮಾತ್ರ ಹಂಗೆ ಇಟ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಹಾ, ನೀವುಗಳೆಲ್ಲ ನಮ್ ಫ್ರೆಂಡ್ಗಳು ಕಣ್ರು. ಅಲ್ಲ, 7ನೇ ಕ್ಲಾಸ್ ಓದಿಲ್ಲ ನೀನು, ಊರು ಮನೇಲಿ ಇಟ್ಕೊಂಡು ನೀನ್ ಇಷ್ಟೆಲ್ಲ ಮಾಡ್ತಿದ್ದೀಯ. ನಾವೆಲ್ಲ ನೋಡು ಬೆಂಗಳೂರಿಗೆ ಬಂದು ಸಂಬಳ ತಗೊಂಡ್ರು ನಮ್ಗೇನು ಮಾಡಕ್ ಆಯ್ತಲ್ಲ ಇಲ್ಲಿ. ಹೌದಾ? ಈಗ ಮತ್ತೆ ಎಲೆಕ್ಷನ್ ಬಂದೈತೆ ಅಂತ ಫೋನ್ ಮಾಡಿದ್ಯಾ? ನನಗೂ ಲಕ್ಷ ಲಕ್ಷ ಸಂಬಳ ಕೊಡಿಸ್ತೀಯಾ ಎಲೆಕ್ಷನ್ ಅಲ್ಲಿ? ನೀವ್ ಹೇಳ್ದಂಗ್ ಕೇಳ್ಬೇಕಾ? ಇಲ್ಲಪ್ಪ. ನೋಡಪ್ಪ, ನಾವೇನೋ ಚುನಾವಣೆಯಲ್ಲಿ ನಿಂತ್ಕೊಂಡ್ರೆ ಕೆಲವೊಂದು ಸಿದ್ಧಾಂತಗಳಿದೆ ನಮ್ಮ ಹತ್ರ. ಆ ಸಿದ್ಧಾಂತದ ಪ್ರಕಾರನೇ ಕೆಲಸ ಮಾಡ್ಬೇಕು ನಾವು. ಜನಗಳಿಗೆ ಟ್ರಾನ್ಸ್ಪರೆನ್ಸಿ ಕೆಲಸ ಮಾಡ್ಬೇಕು, ಅಕೌಂಟಬಿಲಿಟಿ ಇಡಬೇಕು, ರೆಸ್ಪಾನ್ಸಿಬಿಲಿಟಿ ತಗೋಬೇಕು ಜನಗಳು. ಹಾಗಿದ್ರೆ ಮಾತ್ರ ಗ್ರಾಮ ಪಂಚಾಯತಿ ಆಗ್ಲಿ, MLA, MP ಯಾರೇ ಆಗ್ಲಿ, ಯಾವುದೇ ಚುನಾವಣೆ ಆದ್ರೂ ಕೂಡ ನಾವು ಪ್ರಜಾಕೀಯದ ಸಿದ್ಧಾಂತ ಪ್ರಕಾರನೇ ಕೆಲಸ ಮಾಡೋದು ನಾವು. ಹೇಳು, ಅರ್ಥ ಮಾಡ್ಕೋ. ಪ್ರಜಾಕೀಯ ಸಿದ್ಧಾಂತ ಪ್ರಕಾರ ಕೆಲಸ ಮಾಡೋದು. ಆ 9 ಪಾಯಿಂಟ್ಗಳು ಅನುಗುಣವಾಗಿ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಕೆಲಸ. ನನಗೆ ಕೆಲಸ ಸಿಕ್ಕಿಲ್ಲ ಅಂದ್ರೆ ಪರವಾಗಿಲ್ಲ ಗ್ರಾಮ ಪಂಚಾಯತಿಯಲ್ಲಿ. ಹೌದಪ್ಪ, ಕೆಲಸನೇ ಅದು. ಏನು ದೊಡ್ಡ ಉಸ್ತುವಾರಿ ಇದು ಅನ್ಕೊಂಡ್ಬಿಟ್ಟಿದ್ಯಾ? ರಾಜಮನೆತನದ ಕೆಲಸ ಅನ್ಕೊಂಡ್ಬಿಟ್ಟಿದ್ಯಾ? ಎಲ್ರು ಮಾಡೋದು ಕೆಲಸನೇ, ಅರ್ಥ ಆಯ್ತಾ? ನೀನ್ ಮಾಡ್ತಿರೋದು ಕೆಲಸನೇ ಸಂಬಳಕ್ಕೆ. ಅದು ಸಂಬಳ ಅಂತ ಕೊಡಲ್ಲ ನಿನ್ಗೆ, ಸಹಾಯಧನ ಅಂತ ಕೊಡ್ತಾರೆ. ನಾನ್ ಈ ಸರಿ ಚುನಾವಣೆ ನಿಂತ್ಕೊಂಡ್ರೆ ಅದೇ ರೀತಿ ನಿಂತ್ಕೊಳೋದಪ್ಪ. ಸರಿ ಸರಿ ಆಯ್ತು, ನೋಡೋಣ ತಗ, ಚುನಾವಣೆ ಬರ್ಲಿ. ನಂಗೆ ಕೆಲಸ ಐತೆ, ಆಮೇಲೆ ಮಾಡ್ತೀನಿ ಬಿಡು. ಸರಿ ಆಯ್ತು.